ಟ್ರಾನ್ಸ್ಪೋರ್ಟ್ ಮ್ಯಾನೇಜರ್ನ ಹಚ್ಕೊಂಡ್ಬಿಟ್ಟು ಅವ್ರದ್ದು ಅವ್ರು ಏನಂದ್ರು, ಒಂದು ಐದಾರು ಗಾಡಿ ಮಾಡಿ ನಿಮ್ದೇ ಒಂದು ಟ್ರಾನ್ಸ್ಪೋರ್ಟ್, ನಿಮ್ಗೆ ಒಂದು ಫಿಕ್ಸ್ ಲೋಡಿಂಗ್ ಪಾಯಿಂಟ್ ಕೊಟ್ಟು ಬಿಡ್ತೇನೆ ಅಂದ್ರು. ನಾವು ಜಫೀರಾ ಮೇನ್ ಬೋರ್ಡ್ ಹಾಕಿ ಏಳು ಗಾಡಿ ಮಾಡ್ಬಿಟ್ಟು ನಮ್ಮ ಹರ್ಬಲ್ ಗಾಡಿನಲ್ಲಿ ಇದಕ್ಕೆ ಥರ್ಡ್ ಗೇರ್ ನಲ್ಲಿ ಹೋಗುತ್ತೆ ಸರ್ ನಮ್ದು ಮೂವತ್ತು ಟನ್ ಹಾಕಿ ಗಾಡಿ. ಒಂದ್ ಎರಡು ಕಡೆ ಅಷ್ಟೇ ಸೆಕೆಂಡ್ ಸ್ಪೆಷಲ್ ತಗೊಂತಿದ್ವಿ ಗಾಡಿ.
ಓಕೆ, ಸಿ ಗೇರ್ ಎಲ್ಲಿ ಯೂಸ್ ಮಾಡಲ್ಲ
ನಾವು ಸಿ ಗೇರ್ ಅಲ್ಲೇ ಯೂಸ್ ಮಾಡಂಗೇ ಇಲ್ಲ ಟಾಟಾದಲ್ಲಿ.
ಟಾಟಾದಲ್ಲಿ?
ಎಲ್ಲಿ ಯೂಸ್ ಫಸ್ಟ್ ಸ್ಪೆಷಲ್ ಎಲ್ಲಿ ಕೊಡೋಂಗೂ ಇಲ್ಲ ಸರ್. ಶಾರ್ಟ್ ಚೆಸ್ ಇರುತ್ತೆ ಸರ್, ಸೋಲಾ ಟೈರ್ ಅದು, ಟೈರ್ ಮೇಲೆ ಗ್ರಿಪ್ ಇರಂಗಿಲ್ಲ. ಎಲ್ಲ ಮೂವತ್ತೈದು ಟನ್ನು ಟೈರ್ ಹಿಡ್ಕೊಂಡೇ ಕುಂದರ್ಬೇಕು. ಇದು ಸ್ವಲ್ಪ ಲಾಂಗ್ ಆಗಿರುತ್ತಿಲ್ಲ ಸರ್, ಗ್ಯಾಪ್ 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 ಆಗಿ ಇರುತ್ತೆ ಟೈರ್.
ಹ್ಞೂ,
ಟೈರ್ ಮ್ಯಾಗೆ ಭಾರ ಬೀಳಂಗಿಲ್ಲ. ನಾಲ್ಕರ ಮಟ್ಟ ಜಗ್ತೇವೆ ಸರ್ ನಾವು. ಹಾಗಾದ್ರೆ ಮೂರು ಮೂರ್ point seven three three point seven three point eight ಆ ತರ ನಾರ್ಮಲ್ ಆಗಿ ಓಡಿಸ್ಬೇಕು sir.
ನೀವು
Twenty R P M ಹೊಡಿಬಾರ್ದು sir ಗಾಡಿ.
ಓಕೆ,
ಸ್ವಲ್ಪ ಆರ್ ಪಿ ಎಂ ಕಡಿಮೆ ಇಟ್ಟು ಲಾಸ್ ಅಂತೂ ಏನ್ ಇರಂಗಿಲ್ಲ ಸರ್. ಡ್ರೈವರ್ ಒಬ್ಬ ಕರೆಕ್ಟ್ ಆಗಿ ನಿಯತ್ತಾಗಿ ಇದ್ಬಿಟ್ರೆ ಸರ್ ಗಾಡಿ ಕರೆಕ್ಟ್ ಆಗಿರುತ್ತೆ. ವರ್ಷ ಎರಡು ಎರಡು ಚಸ್ ಇಳಿಸ ಅಂತೀವಿ, ಬೇಸ್ ಎರಡು ಚಸ್ ಚೌದಾ ಟೈರ್ ಬೇಸ್ ಸಿಕ್ಸ್.
ವರ್ಷಕ್ಕೆ ಎರಡೆರಡು.
ಏನಿಲ್ಲ ಸರ್, ನೀವು ಮುಂದೆ ಬೆಳೀಲಿ ಅಷ್ಟೇ.
Hi friends, welcome back to the another blog. ನಾನಿವತ್ತು Tata four two two five fourteen wheeler ಲಾರಿಯ blog ಮೂಲಕ ನಿಮ್ಮ ಮುಂದೆ ನಾ ಬಂದಿದ್ದೇನೆ. ನನ್ನ ಜೊತೆ ತುಂಬಾ ಎಕ್ಸ್ಪೀರಿಯನ್ಸ್ ಇರುವಂಥ ಒಬ್ಬರು ಓನರ್ನವ್ರು ಸಹ ನನ್ನ ಜೊತೆ ಇದ್ದಾರೆ. ಬನ್ನಿ, ಅವರಿಂದ ಈ ಲಾರಿಯ ಸಂಪೂರ್ಣ ಮಾಹಿತಿ ನಿಮಗೆ ಕೊಡಲಿಕ್ಕಿದ್ದೇನೆ. ಬನ್ನಿ. ಎಸ್, ನೋಡ್ಬೋದು ವೀಕ್ಷಕರೇ, ಇದಾಗಿತ್ತು ನಮ್ಮ Tata B S six fourteen wheeler ಲಾರಿಯ ಒಂದು ಸೈಡ್ ಲುಕ್ ಆಗಿರುತ್ತೆ. ಇದು ಬೆಳಗಾಂ ಬಾಡಿ ಕೇಬಿನ್ ನೋಡ್ಬೋದು. ಫ್ರೆಂಡ್ಸ್, ಇವಾಗ ನಮ್ಮ ಜೊತೆ ಇದ್ದಾರೆ ಮಲ್ಲಿಕ್ ಬೈದ್ರು. Welcome by.
ಹಾ ಬನ್ನಿ.
ಬೈದು ನಿಮ್ಮ ಸ್ವಂತ ಗಾಡಿನಾ?
ಹಾ, ನಮ್ಮ ಸ್ವಂತ ಗಾಡಿ.
ಎಷ್ಟು ಗಾಡಿ ಇದೆ ನಿಮ್ಮದು?
ನಮ್ದು ಟೋಟಲ್ ಏಳು ಗಾಡಿ ಇದೆ.
ಸ್ವಂತ ಸ್ವಂತ ಏಳು ಗಾಡಿ ಇದೆ.
ಹಾ, ಏಳು ಗಾಡಿ ಇದೆ.
ಓಕೆ, ನಿಮ್ಮದೇ ಗಾಡಿ?
ಜಫೀರಾ ಮೇನ್ ಬೋರ್ಡ್.
ಓಕೆ, ಯಾವ ಟ್ರಾನ್ಸ್ಪೋರ್ಟಿಂದ ಆಪ್ರೇಟ್ ಆಗೋದಂತ?
ಹೌದು, ನಾವು ನಮ್ಮದೇ ಟ್ರಾನ್ಸ್ಪೋರ್ಟ್, ಜಫೀರಾ ರೋಡ್ ಲೈನ್ಸ್ ನಮ್ಮದೇ ಟ್ರಾನ್ಸ್ಪೋರ್ಟ್ ಇದೆ.
ಸ್ವಂತ ಟ್ರಾನ್ಸ್ಪೋರ್ಟ್ ಇದೆ.
ಹಾ, ನಮ್ಮದು ಸ್ವಂತ ಟ್ರಾನ್ಸ್ಪೋರ್ಟ್.
ಎಲ್ಲಿ ಬರುತ್ತೆ?
ಇದು ತಡಸ್ ಅಂತೇಳಿ, ಶಿಗ್ಗಾಂವ್ ತಾಲೂಕ್, ಹುಬ್ಳಿ ಅಂತಲ್ಲಿ, ಡಿಸ್ಟಿಕ್ ಹಾವೇರಿ.
ಓಕೆ, ಏಳು ಗಾಡಿ ಇದೆ.
ಹೌದು ಸರ್, ಏಳು ಗಾಡಿ ಇದೆ ಸರ್.
ಓಕೆ, ಗಾಡಿ ಮಾಡಿ ಎಷ್ಟು ಟೈಮ್ ಆಯಿತು?
ನಾವು ಸುಮಾರು ಎರಡು ಸಾವಿರದ ಹತ್ತೊಂಬತ್ತು ಹತ್ತೊಂಬತ್ತಿಂದ ಮಾಡ ಮಾಡ್ತಿದ್ದೇವೆ ಗಾಡಿ.
ಸ್ಟಾರ್ಟ್ ಮಾಡಿರೋದು ಎರಡು ಸಾವಿರದ ಹತ್ತೊಂಬತ್ತಿಂದ.
ಹೌದು,
ಓಕೆ, ಹಾಗಿದ್ರೆ ಒಂದು ಆರರಿಂದ ಏಳು ವರ್ಷ ಆಯಿತು.
ಆರರಿಂದ ಏಳು ವರ್ಷ ಸುಮಾರು.
ಓಕೆ, ಇವಾಗ ಎಷ್ಟು ಗಾಡಿ ಇದೆ ಅಂದರೆ?
ಏಳು ಗಾಡಿ ಇದಾವೆ ಸರ್.
ಏಳು ಗಾಡಿ. ಪ್ರತಿ ವರ್ಷಕ್ಕೊಂದು ಗಾಡಿ ತರ್ತಾ ಇದ್ದೀರಾ?
ಇಲ್ಲ, ಒಂದು ವರ್ಷದಲ್ಲಿ ಫಸ್ಟ್ ಒಂದು ತೊಗೊಂಡು ಬಂದ್ವಿ ಸಣ್ಣದು ಬಾರಾ ಟೈರ್. ಆಮೇಲೆ ಚಸ್ ಚಸ್ಸೆ ಬಾರಾ ಟೈರ್ ತೊಗೊಂಡು ಬಂದ್ವಿ ನೈನ್ಟೀನಲ್ಲಿ ಚಸ್ ತೊಗೊಂಡು ಬಂದ್ವಿ.
ಚಾರ್ಸಿನೇನಾ? ಅಂದ್ರೆ ನೈನ್ಟೀನಲ್ಲಿ. ಓಕೆ,
ಆಮೇಲೆ ಎರಡು ವರ್ಷ ಎರಡು ಎರಡು ಚೆಸ್ ಇಳಿಸ್ತಾ ಅಂತೀವಿ. ಬೇಸ್ ಎರಡು ಚೆಸ್, ಚೌದಾ ಟೈರ್ ಬೇಸ್ ಸಿಕ್ಸ್
ವರ್ಷಕ್ಕೆ ಎರಡೆರಡು. ಎಲ್ಲ ಸಹ ಚೌದ ಟೈರು, ಸೋಲಾ ಟೈರ್ ಇಲ್ಲ.
ಚೌದಾ ಟೈರ್ ಆಗಿದೆ. ಸೋಲಾರ್ ಟೈರ್ ಹಾಕಿಲ್ಲ ಸರ್.
ಏನಕ್ಕೆ?
ಸೋಲಾರ್ ಟೈರ್ ಏನಕ್ಕೆ ಹಾಕಿಲ್ಲ ಅಂದ್ರೆ ಅದು ಲಾಂಗ್ ಚೆಸ್ಸು ಬರುತ್ತೆ, ಅದರಲ್ಲಿ ಶಾರ್ಟ್ ಚೆಸ್ ಕೊಡ್ತಾರೆ ಜಾಸ್ತಿ, ನಮಗೆ ಯೂಸ್ ಇಲ್ಲ sir solar tyre Use ಇಲ್ಲ.
ಓಕೆ, solar tyre.
ನಾವು ತರ್ಟಿ ಟನ್ ಅಷ್ಟೇ ಹಾಕಿ ಹೊಡೆಯೋದು.
ಓಕೆ,
ತರ್ಟಿ ಟನ್ ಪಾಸ್ ಆದರೆ ಬಾರ್ಡರ್ ಸಾಕು ನಮ್ಮ ಗಾಡಿ. ಅಂದರೆ ನಮ್ಮ ಟ್ರಾನ್ಸ್ಪೋರ್ಟಿಂದ ಮೂವತ್ತು ಟನ್ ಕಂಡೀಷನ್ ಮಾಲ್ ಬರುತ್ತೆ, ಮೂವತ್ತೈದು ಟನ್ ಕಂಡೀಷನ್ ಮಾಲ್ ಬರಲ್ಲ.
ಯಾವ ಥರ ಐಟಮ್ ತುಂಬ್ತೀರಾ ಹಾಗಿದ್ರೆ?
ನಾವು ಬ್ಯಾರಲ್ ಈಗ ತುಂಬಿದ್ವಿ ರಿಲಯನ್ಸ್ ಪ್ಲಾಸ್ಟಿಕ್ ದಾಣ, ಇದು ಗುಜರಾತಿಂದ ಬಂದಿದೆ ಸರ್.
ಎಲ್ಲಿಂದ ಇವಾಗ?
ಹಾಂ ಸರ್, ಗುಜರಾತಿಂದ ಕೇರಳ ಕಡೆ ಹೋಗ್ತಿದ್ದೇವೆ.
ಓಕೆ, ಗುಜರಾತಿಂದ. ಗೋವಾ ಮೇಲಿಂದ ಬಂದಿರೋದಾ?
ಗುಜರಾತ್ ಹಾಂ ಗೋವಾ ಗೋವಾ ಮೇಲೆ ಬಂದಿದೆ.
ಓಕೆ, ಹುಬ್ಳಿ ಮೇಲಿಂದ ಬಂದಿಲ್ಲ.
ಇಲ್ಲ ಸರ್,
ಏನಕ್ಕೆ? ಖರ್ಚು ಕಡಿಮೆ ಆಗತ್ತಂತನಾ?
ಈ ಸೈಡ್ ಟೋಲ್ ಸ್ವಲ್ಪ ಕಡಿಮೆ ಇದೆ ಸರ್, ರೋಡು ಸ್ವಲ್ಪ ಚಲೋ ಇದೆ.
ಹೌದು.
ಆ ಸೈಡ್ ಪುನಾದಲ್ಲಿ ಎಲ್ಲ ಸ್ವಲ್ಪ ಟ್ರಾಫಿಕ್ ಆಗಿಬಿಡುತ್ತೆ ಜಾಸ್ತಿ, ಅದರ ಸಲುವಾಗಿ ಈ ರೋಡಲ್ಲಿ ಬಂದ್ವಿ.
ಓಕೆ, ಈ ರೋಡಲ್ಲಿ ಯಾವುದು ಬೆಸ್ಟು ಖರ್ಚೆಲ್ಲ ಉಳಿಲಿಕ್ಕೆ?
ಹಾಂ ಸರ್, ಇದೇ ರೋಡ್ ಚಲೋ ಸರ್ ಒಂದು ಲೆಕ್ಕಗೆ.
ಅಂದರೆ ಯಾವ ರೋಡಿಂದ ಬರುತ್ತೆ ಇದು?
ಇದು ಮುಂಬೈ ಬರುತ್ತೆ ಸರ್.
ಓಕೆ
ಮುಂಬೈನಿಂದ ಸೀದಾ ರತ್ನಾಗಿರಿ, ರತ್ನಾಗಿರಿಯಿಂದ ಸೀದಾ ಗೋವಾ, ಗೋವಾದಿಂದ ಅಂಕೋಲಾ, ಕಾರವಾರ, ಸೀದಾ ಮಂಗಳೂರು, ಮಂಗಳೂರು ದಾಟಿ ಕಾಸರಗೋಡು, ಕೇರಳ ಹೋಗುತ್ತೆ ಸರ್.
ಓಕೆ ಓಕೆ, ಕೇರಳ. ಓಕೆ, ಕೇರಳದಲ್ಲಿ ಎಲ್ಲಿ ಅನ್ಲೋಡ್ ಆಗೋದು?
ಎರ್ನಾಕುಲಂ.
ಎರ್ನಾಕುಲಂ.
ಹಾಂ ಸರ್,
ಓಕೆ, ಅಂದರೆ ಬಾರ್ಡರಿಂದ ಎಷ್ಟು ಕಿಲೋಮೀಟರ್ ಆಗ್ಬೋದು ಸಾಧಾರಣ
ನಮ್ಮದು ಬಾರ್ಡರಿಂದ ಒಂದು ಆಗ್ಬೋದು, ಒಂದು ಮುನ್ನೂರು ಕಿಲೋಮೀಟ್ರ್ ಆಗ್ಬೋದು, ಮುನ್ ಮುನ್ನೂರ ಐವತ್ತು ಮುನ್ನೂರು ಕಿಲೋಮೀಟ್ರ್ ಆಗ್ಬೋದು ಕರ್ನಾಟಕ ಬಾರ್ಡರಿಂದ.
ಬಾರ್ಡರಿಂದ? ಅಷ್ಟೇ. ಓಕೆ, ನಿಮ್ಮದು
ನಮ್ಮದು ಇಲ್ಲ ಸರ್, ನಾವು ಇಲ್ಲಿಂದ ಸೀದಾ ಶಬರಿಮಲೆ ಕನ್ಯಾಕುಮಾರಿ ಮಠನೂ ಹೋಗುತ್ತೆ ನಮ್ಮ ಗಾಡಿ, ಹೋಗಿದ್ದೀವಿ ಸರ್.
ಹೋಗಿದ್ದೀರಾ? ಓಕೆ, ಆ ಕಡೆಯಿಂದ ಏನು ತುಂಬ್ಕೋಗೋದು?
ಆ ಕಡೆಯಿಂದ ಏನು ತುಂಬಾ ಇಲ್ಲ ಸರ್, ನಾವು ಆ ಕಡೆಯಿಂದ ಕೊಚ್ಚಿನಿಗೆ ಎಮ್ ಟಿ ಬರ್ತೇವೆ.
ಓಕೆ,
ಪ್ರಭಾವರ್ ಪ್ರಭಾವರ್ ಕೊಚ್ಚಿನಲ್ಲಿ ಇದೆ ಸರ್. ಅಲ್ಲಿ ಬಂದು ಸಿ ಎಮ್ ಟಿ ಟ್ರಾನ್ಸ್ಪೋರ್ಟಿಗೆ ಬಂದುಬಿಟ್ಟು ಅಲ್ಲಿಂದ ಮುಂಬೈಗೆ ಮತ್ತೆ ಪ್ಲೈವುಡ್ ಲೋಡ್ ಮಾಡ್ತೀವಿ, ಪ್ಲೈವುಡ್ ಲೋಡ್ ಮಾಡ್ತೀವಿ.
ಪ್ಲೈವುಡ್ ರೆಗ್ಯುಲರ್ ಇರುತ್ತೆ, ಇರೋದಿಲ್ಲ,
ಹಾಂ, ರೆಗ್ಯುಲರ್ ಪ್ಲೈವುಡ್ ಇರುತ್ತೆ ಸರ್. ನಮಗೆ ನಮ್ಮದು ಸ್ವಲ್ಪ ಕಂಟಿನ್ಯೂ ಗಾಡಿ ಇದೆಯಲ್ಲ ಸರ್, ಕಂಟಿನ್ಯೂ ಲೋಡ್ ಕೊಡ್ತಾರೆ ನಮಗೆ, ಕಂಟಿನ್ಯೂ ಕೊಡ್ತಾರೆ.
ಕಂಟಿನ್ಯೂ. ಓಕೆ, ಹಾಗಿದ್ರೆ ನಿಮ್ಮದು ಕೇರಳದಲ್ಲಿ ಡೈಲಿ ಗಾಡಿ ಒಂದು ಗಾಡಿ ಇದ್ದೇ ಇರುತ್ತೆ
ಈಗ ಸುಮಾರು ಈಗ ಎರಡು ಗಾಡಿ ಇದಾವೆ ಸರ್ ಕೇರಳದಲ್ಲಿ, ಲೋಡಿಗೆ ಹೋಗ್ತಿದ್ದಾವೆ, ಈಗ ಲೋಡ್ ಆಗಿ ಬರ್ತಾವೆ ಸರ್.
ಕೇರಳದಲ್ಲಿ. ಓಕೆ, ಗುಜರಾತಲ್ಲಿ ಎಷ್ಟು ಗಾಡಿ ಇದೆ?
ಗುಜರಾತಲ್ಲಿ ಇಲ್ಲ ಸರ್, ಈಗ ಗುಜರಾತಲ್ಲಿ ನಮ್ಗೆ ನಮ್ಮದೇ ಒಂದು ಗಾಡಿ ಇತ್ತು, ಲೋಡಾಗಿ ಬಂದಿದೆ. ಈಗ ಮೂರು ಗಾಡಿ ಲೋಡ್ ಆಗ್ತಿದೆ ಸರ್. ಅಂಬುಜಾದಲ್ಲಿ, ನಮ್ಮ ಶಿಗ್ಗಾಂವಂತಲ್ಲಿ ಅಂಬುಜಾದಲ್ಲಿ ಲೋಡ್ ಆಗ್ತಿದೆ, ಬ್ಯಾರಲ್ ಬ್ಯಾರಲ್ ಲೋಡ್ ಆಗ್ತಿದೆ.
ಹಾಂ, ಅಲ್ಲಿಂದ
ಹಾಂ ಸರ್, ಗಾಡಿ ಅದು ಬಾಂಬೆನಿಂದ ಹುಬ್ಳಿಗೆ ಹೊಡಿತಿದ್ದು ಸರ್ ಗಾಡಿ. ಅದು ಈ ಕಡೆ ಬರಂಗಿಲ್ಲ ಸರ್ ಈ ಗಾಡಿ.
ಓ ಈ ಕಡೆ ಬರ್ತಾ ಇರಲಿಲ್ಲ.
ಈಗ ಈಗ ಗುಜರಾತ್ ಹೋಗಿ ಬೊಂಬೈಗೆ ಹೋಗಿ, ಬೊಂಬೈಯಿಂದ ವಾಪಿ ಎಮ್ ಟಿ ಹೋಗಿ, ವಾಪಿಂದ ಕೇರಳ ಬರುತ್ತೆ ಸರ್ ಗಾಡಿ. ಇದೇ ಒಂದು ರೂಟ್ ಸಾಕು. ಒಂದು ಲೈನಲ್ಲಿ ಒಂದ್ ಲಕ್ಷ ರೂಪಾಯಿ, ಒಂದ್ ಲಕ್ಷ ಇಪ್ಪತ್ತು ಸಾವಿರ ರಿಪೋರ್ಟ್ ಕೊಡುತ್ತೆ ಗಾಡಿ. ನಮ್ದೆಲ್ಲ ಖರ್ಚು ಬಿಟ್ಟು ತೆಗೆದ್ಬಿಟ್ಟು ಒಂದ್ ಲಕ್ಷದ ಇಪ್ಪತ್ತು ಸಾವಿರ, ಒಂದ್ ಲಕ್ಷ ರೂಪಾಯಿ ಮಿನಿಮಮ್ ಕೊಡುತ್ತೆ ಸರ್, ಲಾಭ ಕೊಡುತ್ತೆ ಹೋಗಿ ಬಂದ್ರೆ ಸರ್.
ಲಾಭ ಹೋಗಿ ಬಂದರೆ. ಓಕೆ, ಮಂತಿಗೆಲ್ಲ ಎಷ್ಟು ಟ್ರಿಪ್ ಮಾಡ್ತೀರಾ ಹಾಗಿದ್ರೆ?
ನಾವು ಮಂತಿಗೆ ಮೂರು ಟ್ರಿಪ್ ಆಗ್ಬೋದು ಸರ್, ಮೂರು ಟ್ರಿಪ್, ಮೂರು ಮೂರುವರೆ ಟ್ರಿಪ್ ಆಗುತ್ತೆ.
ಹಾಗಿದ್ರೆ ಮೂರು ಲಕ್ಷ ಮಾಡ್ತೀರಾ?
ಮಾಡ್ತೀವಿ ಮಾಡ್ತೀವಿ ಸರ್.
ಮಾಡ್ತೀರಾ?
ಹಾಂ ಸರ್, ಈ ಇ ಎಮ್ ಐನೂ ಹಂಗಿದೆ ಸರ್ ಇದರದ್ದು.
ಎಷ್ಟು ಬರುತ್ತೆ?
ಇದಕ್ಕೆ ಇ ಎಮ್ I ಈ ಗಾಡಿಗೆ ಒಂದು ಲಕ್ಷದ ಇದೆ ಸರ್, ಕರೆಕ್ಟ್ ಒಂದು ಲಕ್ಷ ಇದೆ ಸರ್ ರೌಂಡು.
ಓ, ಎಲ್ಲ ಸಹ ಟಾಟಾ ಗಾಡಿ, ಲೈಲ್ಯಾಂಡ್ ಐಚರ್ ಯಾವುದು ಮಾಡೇ ಇಲ್ಲ.
ಎಲ್ಲ ಟಾಟಾ ಗಾಡಿನೇ ಸರ್. ಲೈಲ್ಯಾಂಡ್ ಇಲ್ಲ ಸರ್, ಲೈಲ್ಯಾಂಡ್ ಪವರ್ ಇಲ್ಲ ಸರ್ ಗಾಡಿ.
ಅವರಿಲ್ವಾ?
ಲೈಲ್ಯಾಂಡ್ ಪವರ್ ಇಲ್ಲ, ಎವರೇಜಿಗೆ ಅಷ್ಟೇ ತಗೊಳ್ಳೋದು ಸರ್ ಅದು ಗಾಡಿ. ಪವರ್ ಇಲ್ಲ, ಪವರ್ ಟಾಟಾ.
ಟಾಟಾ
ಬೆನ್ಸ್ಗೆ ಒಂದು ಟಕ್ಕರ್ ಕೊಡ್ಬೇಕಂದ್ರು ಗಾಡಿ ಟಾಟಾ, ಟಾಟಾ ಗಾಡಿ.
ಟಾಟಾ ಮತ್ತೆ ಯಾವುದಿಲ್ಲ.
ಮತ್ತೆ ಯಾವುದು ಟಕ್ಕರ್ ಕೊಡಂಗಿಲ್ಲ ಸರ್. ಮೊದಲೆಲ್ಲ ಬಿ ಎಸ್ ಫೋರ್ ಇದ್ದು ಸರ್, ಅವಾಗ ಎಲ್ಲ ನಮ್ಮ ಓನರ್ದು ಅವರು ಒಂದೊಂದು ಗಾಡಿ ಎರಡು ಎರಡು ಗಾಡಿ ಇದ್ದು. ನಾವು ಬಂದ್ಬಿಟ್ಟು ಸ್ವಲ್ಪ ಟ್ರಾನ್ಸ್ಪೋರ್ಟ್ ಮ್ಯಾನೇಜರ್ನ ಹಚ್ಕೊಂಡ್ಬಿಟ್ಟು ಅವ್ರದ್ದು ಅವ್ರು ಏನಂದ್ರು, ಒಂದು ಐದಾರು ಗಾಡಿ ಮಾಡಿ ನಿಮ್ಮದೇ ಒಂದು ಟ್ರಾನ್ಸ್ಪೋರ್ಟ್, ನಿಮ್ಗೆ ಒಂದು ಫಿಕ್ಸ್ ಲೋಡಿಂಗ್ ಪಾಯಿಂಟ್ ಕೊಟ್ಟು ಬಿಡ್ತೇನೆ ಅಂದ್ರು. ನಾವು ಜಫೀರಾ ಮೇನ್ ಬೋರ್ಡ್ ಹಾಕಿ ಏಳು ಗಾಡಿ ಮಾಡಿಬಿಟ್ವಿ.
ಐದು
ಐದು ಹಾಂ ಐದಾರು ವರ್ಷ ಆಯಿತು ಸರ್ ನಾವು ಗಾಡಿ ಮಾಡಿ ಸುಮಾರು.
ಅಂದ್ರೆ ಪಾರ್ಟ್ನರ್ಶಿಪ್ ಎಲ್ಲ?
ಇಲ್ಲ ಇಲ್ಲ ಸರ್, ಒಬ್ಬರೇ ಓನರು, ಓನರ್ ಒಬ್ಬರೇ.
ಒಬ್ಬರೇ ಓನರು? ಓಕೆ, ಅವರು ಸಹ ಸ್ವಂತ ಬಂದಿದ್ದಾರೆ ಈ ಗಾಡಿಯಲ್ಲಿ.
ಈ ಗಾಡಿ ಸ್ವಂತ ಬರ್ತಾರೆ ಸರ್, ಇಲ್ಲೇ ಪಕ್ಕದಲ್ಲಿ ಮಲಗಿದ್ದಾರೆ ಸರ್.
ಇಲ್ಲಿ ಪಕ್ಕದಲ್ಲಿ ಮಲಗಿದ್ದಾರೆ. ಹೌದು, ಇಲ್ಲಿ ಮಲಗಿದ್ದಾರೆ.
ಹಾಂ ಸರ್.
ಓಕೆ, ಹಾಗೆ ನಿಮ್ದು ಯಾವ ಥರ ಬಿಸ್ನೆಸ್ ಎಲ್ಲ ನಡೀತಾ ಇರುತ್ತೆ
ಇಲ್ಲ ಸರ್, ಇದರಲ್ಲಿ ಲಾಸ್ ಅಂತೂ ಏನು ಇರಂಗಿಲ್ಲ, ಲಾಸ್ ಅಂತೂ ಏನು ಇರಂಗಿಲ್ಲ ಸರ್.
ಲಾರಿಯಲ್ಲಿ?
ಡ್ರೈವರ್ ಒಬ್ಬ ಕರೆಕ್ಟಾಗಿ ನಿಯತ್ತಾಗಿ ಇದ್ಬಿಟ್ರೆ ಸರ್ ಗಾಡಿ ಕರೆಕ್ಟಾಗಿರುತ್ತೆ.
ಓಕೆ,
ಡ್ರೈವರ್ ಮೇನ್ ಇರೋ ಡ್ರಿಂಕ್ಸ್ ಮಾಡಬಾರ್ದು ಗಾಡಿಯಲ್ಲಿ, ಲಾರಿಯಲ್ಲಿ ಡ್ರಿಂಕ್ಸ್ ಒಟ್ಟ ಮಾಡಬಾರ್ದು ಸರ್.
ಲಾರಿಯಲ್ಲಿ. ಓಕೆ, ನಿಮ್ಮ ಹುಬ್ಳಿ ಕಡೆ ಗಾಡಿ ಎಲ್ಲ ಗುಜರಾತ್ ಮತ್ತೆ ನಮ್ಮ ಸೌತಿಗೆ ಬರುತ್ತಲ್ವಾ?
ಹಾಂ, ಈ ಸೈಡು ನಾವು ಅಡ್ಡಾಡೋದು ಸರ್.
ಏನಕ್ಕೆ ಅದು ಹಾಗೆ ತುಂಬಾ ಲಾಂಗ್ ಅಲ್ಲಿ ಅಡ್ಡಾಡೋದು ನಿಮ್ ಗಾಡಿ?
ಇಲ್ಲ, ನಾವು ಲಾಂಗಲ್ಲಿ ಅಡ್ಡಾಡ್ತೀವಿ ಸರ್ ಗಾಡಿ,
ಹಾಗೆ ಸ್ವಲ್ಪ ಮುಂದೆ ಹೋದ್ರೆ ಬೆಳಗಾಂ ಹೋಗಿದ್ರೆ ಅವರು ಲೋಕಲ್ ಅಡ್ಡಾಡ್ತಾರಲ್ವ
ಅವರು ಲೋಕಲ್ ಅಡ್ಡಾಡ್ತಾರೆ ಸರ್. ನಾವು ಹೊಡಿತಿದ್ವಿ ಸರ್ ಮೊದಲು ಸಕ್ರಿ, ಸಕ್ರಿ ಶುಗರ್ ಬರುತ್ತೆ ಸರ್ ಕೇರಳಗೆ, ಬೆಳಗಾಮಿಂದ ಕೇರಳಗೆ ಶುಗರ್ ಬರುತ್ತೆ.
ಕೇರಳಗೆ?
ಅದು ನಮ್ಗೆ ರೇಟ್ ಇದ್ರೆ ಅಷ್ಟೇ ಹೊಡಿತೀವಿ ಸರ್. ನಮ್ಗೆ ಮೂರ್ ಸಾವಿರ ಮೇಲೆ ರೇಟ್ ಇರ್ಬೇಕು ಸರ್ ನಮ್ಗೆ ಟನ್ನಿಗೆ ಟನ್ನಿಗೆ.
ಓಕೆ, ಟನ್ನಿಗೆ. ಓಕೆ,
ಇದು ಎರಡ್ ಸಾವಿರದ ಎರಡ್ ಸಾವಿರದ ಎರಡ್ ನೂರು ನಾಲ್ಕುನೂರು ಐದ್ನೂರು ಇದ್ರೆ ನಮ್ಗೆ ನಡೆಯಂಗಿಲ್ಲ ಸರ್.
ವರ್ಕೌಟ್ ಆಗಲ್ಲ.
ಅದು ನಡೆಯಂಗಿಲ್ಲ ಸರ್ ನಮ್ಗೆ ಅದು.
ಓಕೆ
ಸುಮ್ಗೆ ಟೈರ್ ಗೀರ್ ಎಲ್ಲ ದುಬಾರಿ ಇರ್ತಾವೆ ಸರ್. ಅದು ನಾವು ಮೊದಲು ಓವರ್ಲೋಡ್ ಹಾಕಂಗಿಲ್ಲ ಸರ್ ಗಾಡಿಗೆ.
Okay, tonnage passing
Tonnage under load ಹಾಕಿ ಪಾಸಿಂಗ್ ಟನ್ನೇಜ್ ಹಾಕಿ ಹೊಡಿತೀವಿ ಸರ್. ಅಂದ್ರೆ ಗಾಡಿ ಮೇಂಟೆನೆನ್ಸ್ ಕರೆಕ್ಟ್ ಬರುತ್ತೆ ಸರ್.
ಜಾಸ್ತಿ ಏನು ಬರಲ್ಲ
ಐದು ವರ್ಷ ಗ್ಯಾರಂಟಿ ಇರುತ್ತೆ ಸರ್ ಗಾಡಿ. ಐದು ವರ್ಷ ಮಟ್ಟ ಏನು ಕಿರಿಕಿರಿ ಅನ್ನಂಗಿಲ್ಲ. ಏನ್ ಏನಾದರೂ ಶೋರೂಮಿಗೆ ತೊಗೊಂಡೋಗಿ ರಿಪೇರಿ ಮಾಡಿಸ್ಕೊಂಡು ಬರ್ತೀವಿ ಸರ್.
ಏನಕ್ಕೆ? ಓಕೆ, ಈ ಗಾಡಿ ಮಾಡಿ ಎಷ್ಟು ಟೈಮ್ ಆಯಿತು?
ಈ ಗಾಡಿ ಎರಡು ವರ್ಷ ಆಯಿತು ಸರ್ ಈ ಗಾಡಿ ಮಾಡಿ.
ಈ ಗಾಡಿ ಮಾಡಿ ನೀವೇ ಸ್ವಂತ ಓಡಿಸ್ತಿದ್ದೀರಾ ನೀವು?
ಹಾಂ ಸರ್, ನಾವು ಓಡಿಸ್ತಿದ್ದೀವಿ ಸರ್ ಗಾಡಿ ಇದನ್ನು. ಹಾಂ ಸರ್.
ಓಕೆ, ಇದು ಎಷ್ಟು ಫೀಟ್ ಲಾಂಗ್ ಬರುತ್ತೆ ಉದ್ದ?
ಇದು ಥರ್ಟಿ ಫೀಟ್ ಇರ್ಬೋದು ಸರ್ ಇದು.
Thirty feet.
ಹಾಂ ಸರ್.
ಓಕೆ, ನಿಮಗೆ ಸೈಜ್ ಮೇಲೆ ಡಿಪೆಂಡ್ ಆಗುತ್ತಾ?
ಸೈಜ್ ಮೇಲೆ ಡಿಪೆಂಡ್ ಇರುತ್ತೆ ಸರ್. ಇದು ಇದರಲ್ಲಿ ಶಾರ್ಟ್ ಚೆಸ್ ಇದಾವೆ ಸರ್ ಗಾಡಿ.
ಹೌದು,
ಅದು ಶಾರ್ಟ್ ಚೆಸ್ ಯೂಸ್ ಇಲ್ಲ ಸರ್ ಗಾಡಿ. ಅಂದ್ರೆ ನಾವು ಪ್ಲೈವುಡ್ ತುಂಬಿದೆ ಅಂದ್ರೆ ಸರ್ ಇವಾಗ ಹೈಟ್ ಬರುತ್ತೆ ಮಾಲು, ಕ್ಯಾಬಿನ್ ಬಿಟ್ಟು ಇಷ್ಟ ಹೈಟ್ ಬರುತ್ತೆ ಮೂವತ್ತು ಟನ್ನಿಗೆ ಬರಬಾರ್ದು ಸರ್.
ಕ್ಯಾಬಿನ್ ಲೆವೆಲ್. ಓಕೆ
ಈ ಸ್ವಲ್ಪ ಲಾಂಗ್ ಚೆಸ್ ಇದ್ರೆ ಕ್ಯಾಬಿನ್ ಲೆವೆಲ್ ಕರೆಕ್ಟಾಗಿ ಬಂದ್ಬಿಡುತ್ತೆ ಮಾಲು.
ಓಕೆ, ಸ್ವಲ್ಪ ಜನ ಹೇಳ್ತಾರೆ ಲಾಂಗ್ ಚೆಸಿ ತಗೊಂಡಷ್ಟು ಘಾಟಿ ಸೆಕ್ಷನಿಗೆಲ್ಲ ಟೈರ್ ಬ್ಲಾಸ್ಟ್ ಆಗೋದು ಜಾಸ್ತಿ ಅಂತ.
ಇಲ್ಲ ಇಲ್ಲ ಸರ್, ಇದು ಲಾಂಗ್ ಚೆಸ್ಸೇ ಚಲೋ ಸರ್ ಒಂದ್ ಲೆಕ್ಕಕ್ಕೆ ಗಾಡಿ. ಸೋಲಾ ಟೈರಲ್ಲಿ ಇದೆ ನೋಡಿ ಸರ್, ಅದು ಶಾರ್ಟ್ ಚೆಸ್ ಒಂದ್ ಲೆಕ್ಕಕ್ಕೆ ಅಡ್ಡಿ ಇಲ್ಲ. ಚೌದಾ ಟೈರಲ್ಲಿ ಲಾಂಗ್ ಚೆಸ್ಸೇ ತಗೋಬೇಕು.
ಸಿಕ್ಸ್ಟೀನ್ ವೀಲಿಗೆ ಜಾಸ್ತಿ ಆಗುತ್ತಲ್ವಾ?
ಸಿಕ್ಸ್ಟೀನ್ ವೀಲಿಗೆ ಪವರ್ ಅಷ್ಟು ಹಂಗಿರುತ್ತೆ ಸರ್. ಅದು ಶಾರ್ಟ್ ಚೆಸ್ ಇರುತ್ತೆ ಸರ್, ಸೋಲಾ ಟೈರ್ ಅದು ಟೈರ್ ಮೇಲೆ ಗ್ರಿಪ್ ಇರಂಗಿಲ್ಲ. ಎಲ್ಲ ಮೂವತ್ತೈದು ಟನ್ನು ಟೈರ್ ಹಿಡ್ಕೊಂಡೇ ಕುಂದರ್ಬೇಕು. ಇದು ಸ್ವಲ್ಪ ಲಾಂಗ್ ಆಗಿರುತ್ತಲ್ಲ ಸರ್, ಗ್ಯಾಪ್ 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 ಆಗಿ ಇರುತ್ತೆ ಟೈರು, ಏನು ಪಿಕಪ್ ಇರಂಗಿಲ್ಲ ಅಷ್ಟು.
ಹ್ಞೂ,
ಟೈರ್ ಮ್ಯಾಗೆ ಭಾರ ಬೀಳಂಗಿಲ್ಲ.
ಭಾರ ಬೀಳಂಗಿಲ್ಲ.
ಇಲ್ಲ ಸರ್,
ಓಕೆ, ಎಷ್ಟು ಟೈಮ್ ಬರುತ್ತೆ ಒಂದು ಸಾರಿ ಟೈರ್ ಹಾಕ್ಸಿದ್ರೆ
ನಮ್ಮ ಮೇಲೆ ಡಿಪೆಂಡ್ ಸರ್ ಅದು. ನಾವು ರನ್ನಿಂಗ್ ಮಾಡ್ತೀವಿ, ನಮಗೆ ನಮ್ಮ ಕೈಯಲ್ಲಂತೂ ಒಂದು ವರ್ಷ ಮಿನಿಮಮ್ ಬರುತ್ತೆ ಸರ್ ಟೈರ್.
ಈ ಗಾಡಿಗೆ?
ಈ ಗಾಡಿ
ಅಂದರೆ ಹೌಸಿಂಗು ಬರುತ್ತೆ ಒಂದು ವರ್ಷ ಬರುತ್ತೆ.
ಬರುತ್ತೆ ಸರ್, ಆರಾಮಾಗಿ ಬರುತ್ತೆ. ನಾವು ಬರುತ್ತೆ ಸರ್, ಫ್ರಂಟು ಅಷ್ಟೇ ಬರುತ್ತೆ ಸರ್.
ಓಕೆ, ಫ್ರಂಟ್ ಫ್ರಂಟಲ್ಲಿ ಎಷ್ಟು ಬರುತ್ತೆ ಹಾಗಿದ್ರೆ?
ನಾವು ರಿಮೋಟ್ ಮಾಡಿ ಹೊಡಂಗಿಲ್ಲ ಸರ್ ಗಾಡಿ. ಟೈರು ರಿಮೋಟ್ ಮಾಡಿ ಹೊಡಿತಾರೆ ಸ್ವಲ್ಪ ಜನ. ನಾವು ನಾವು ರೇಡಿಯಲ್ ಟೈರೇ ಚಲೋ.
ಎಲ್ಲ ರೇಡಿಯಲ್ಲಿ
ಸ್ವಲ್ಪ ಒಂದು ಸ್ವಲ್ಪ ಏನಾದರೂ ಪ್ರಾಬ್ಲಮ್ ಬಂತಂದ್ರೆ ಮಾರ್ಬಿಡ್ತೀವಿ ಟೈರ್, ಸೇಲ್ ಸೇಲ್ ಮಾಡಿಬಿಟ್ಟು ಹೊಸ ಟೈರ್ ತೊಗೊಂಡು ಬಂದು ಹಾಕ್ಬಿಟ್ಟು.
ಸೇಲ್ ಮಾಡಿಬಿಡೋದು ಸೆಕೆಂಡ್ಸಲ್ಲಿ. ಓಕೆ,
ಈಗ ಇದು ಎರಡು ಟೈರು ಸ್ವಲ್ಪ ಪ್ರಾಬ್ಲಮ್ ಆಗಿದ್ದು ಸರ್, ಮುಂದಿನ ಟೈರು ಈ ಟ್ರಿಪ್ಪು, ಈ ಫ್ರಂಟ್ ಟೈರು ಮುಂದಿಂದು.
ಫ್ರಂಟಿಂದ
ಈಗ ಬರೋ ಬರಬೇಕಾರಲ್ಲಿ ಗುಜರಾತ್ ಹೋಗುವುದಲ್ಲಿ ಹುಬ್ಳಿಯಲ್ಲಿ ಮಾರ್ಬಿಟ್ವಿ ಅದೊಂದು ಟೈರು, ಹಳೆ ಟೈರು. ಈಗ ಹೊಸ ಹೊಸ ಟೈರ್ ಹಾಕೊಂಡು ಬಂದ್ವಿ ಸರ್.
ಬರಬೇಕಾದ್ರೆ.
ಹಾಂ ಸರ್,
ಓಕೆ, ಹಾಗೆ ಇವಾಗ ಸೀಸನ್ ಇದೆಯಾ ಇದಕ್ಕೆ
ಸೀಸನ್ ಇದೆ ಸರ್ ಇದಕ್ಕೆ, ಸೀಸನ್ ಇದಕ್ಕೆ ವರ್ಷ ಪೂರ್ತಿ ಸೀಸನ್ನೇ ಸರ್ ಗಾಡಿ.
ಲಾರಿಗೆ?
ಲಾರಿ ವರ್ಷ ಪೂರ್ತಿ ಸೀಸನ್. ಇದು ಲೋಕಲ್ ಅಂತ ಲೋಕಲ್ ಹೊಡ ಲೋಕಲ್ ಸೀಸನ್ ಏನಿಲ್ಲ ಸರ್.
ಓಕೆ,
ನಾವು ಹೊಡಿಬೇಕಂದ್ರೆ ಇದನ್ನ ಗಾಡಿ ಕಾಶ್ಮೀರ್ ಮಟನು ಹೊಡಿ ಹೊಡಿಬೋದು ಸರ್ ಗಾಡಿ.
ಹೋಗಿದ್ದೀರಾ?
ನಾವು ಕಾಶ್ಮೀರ್ ಹೋಗಿಲ್ಲ ಸರ್, ನಾವು ಹೋಗ್ಬೇಕನ್ನೋ ಆದ್ರೆ ನಮ್ಗೆ ಹೋಗ್ ಹೋಗೋದಕ್ಕೆ ಲೋಡಿಂಗ್ ಇರುತ್ತೆ ಸರ್, ರಿಟರ್ನ್ ಬರೋದಕ್ಕೆ ನಮ್ಗೆ ಆಪಲ್ ಅಲ್ಲಿಂತ್ರ ಕೊಡಂಗಿಲ್ಲ.
ಏನಕ್ಕೆ?
ಇಲ್ಲ, ಅದು ಅವ್ರದ್ದು ರೂಲ್ಸ್ ಇರುತ್ತೆ ಸರ್, ಅದು ಅವ್ರದ್ದೇ ಗಾಡಿ ತುಂಬಬೇಕಂತೇಳಿ.
ಲೋಕಲ್ ಗಾಡಿ ಈ ಕಡೆ ಗಾಡಿಯಲ್ಲಿ ಲೋಡ್ ಆಗಲ್ವಾ?
ಲೋಕಲ್ ಗಾಡಿನೇ ಕೊಡ್ತಾರೆ ಸರ್ ಅವರು. ಬಾಂಬೆ ಈ ಗಾಡಿ ಗಾಡಿ ಕೊಡಂಗಿಲ್ಲ ಸರ್ ಆಪಲ್.
ಕೇಳಿದಿರಾ?
ಕೊಡ್ತಾರೆ ಸರ್, ಅದು ಸಣ್ಣ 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 ಗಾಡಿ ಕ್ಯಾಂಟ್ರಿಗೆ ಕೊಡ್ತಾರೆ. ನಾವು ಕೇಳಿದೇವೆ ಸರ್, ನಮ್ಮ ಓನರ್ ಎಲ್ಲ ಕೇಳಿದ್ದಾರೆ, ಕೊಡಂಗಿಲ್ಲ ಆಪಲ್. ನಮ್ಮ ಸೈಡ್ ಒಂದ್ ಲೆಕ್ಕಕ್ಕೆ ಬೆಟರ್ ಸರ್, ಸ್ವಲ್ಪ ಘಾಟ್ ಗೀಟ್ ಅಲ್ಲಿಂತ್ರ ಡೇಂಜರ್. ನಮ್ಮ ಸೈಡ್ ಘಾಟ್ ಇದೆ ಸರ್, ಇದಕ್ಕೆ ನಮ್ದು ಅರ್ಬಲ್ ಘಾಟು ಅಂಕೋಲ ಘಾಟ್ ಇದೆ ಅಲ್ಲ, ಅಲ್ಲಿಂತ್ರೂ ಡೇಂಜರ್ ಘಾಟ್ ಇದೆ.
ಹ್ಞೂ,
ಅದ್ರಲ್ಲೇ ಸ್ವಲ್ಪ ರಿಸ್ಕ್ ಸರ್, ಫುಲ್ ಕೋಲ್ಡ್ ಬೀಳುತ್ತಿರುತ್ತೆ ಮ್ಯಾಗೆ ಗಾಡಿ, ಆ ಗಾಡಿ ಕೆಲಸ ತಗುತ್ತೆ ಸರ್.
ಹೌದು, ಗಾಡಿ ಎಲ್ಲ ಫ್ರೀಸ್ ಆಗಿಬಿಡುತ್ತೆ ಅಲ್ಲಿ.
ಹಾಂ ಸರ್,
ಹಾಗೆ ಅಲ್ಲಿ ಮತ್ತೆ ಟಾಟಾ ಗಾಡಿನೇ ಬೇಕಲ್ವಾ?
ಪವರ್ಫುಲ್ ಗಾಡಿ ಸರ್ ಟಾಟಾ.
ಟಾಟಾ
ನಮ್ದು ಇದರಲ್ಲಿ ಒಂದ್ ಲೆಕ್ಕಕ್ಕೆ ನಮ್ಮ ಇಂಡಿಯಾದಲ್ಲಿ ನಡಿಬೇಕಂದ್ರೆ ಬಡು ಬಡು ಮನುಷ್ಯಾಗ ಫ್ಯಾಮಿಲಿ ನಡೆಸ್ಬೇಕಂದ್ರೆ ಟಾಟಾ ಗಾಡಿ ಸರ್.
ಟಾಟಾ ಗಾಡಿ ಸ್ವಲ್ಪ ಜನ ಲೈಲ್ಯಾಂಡ್ ಹೇಳ್ತಾರೆ.
ಲೈಲ್ಯಾಂಡ್ ಹೇಳ್ತಾರೆ ಸರ್. ಲೈಲ್ಯಾಂಡ್ ಏನಂದ್ರೆ ಸರ್, ಅದು ಸೀದಾ ರೋಡಲ್ಲಿ ಕರೆಕ್ಟ್ ಆಗಿ ಹೋಗುತ್ತೆ ಗಾಡಿ.
ಹೌದು,
ಏನಾದ್ರೂ ಒಂದ್ ಸ್ವಲ್ಪ ಘಾಟ್ ಬಂತಂದ್ರೆ ಅದ್ರ ಡ್ರೈವರ್ ಸತ್ತೋಗ್ಬಿಡ್ತಾನೆ. ಗೇರ್ ಕೊಟ್ಬಿಟ್ಟು ಗೇರ್ ಕೊಟ್ಬಿಟ್ಟು ಒಂದೇ ಗೇರಲ್ಲಿ ಹೋಗೋದಿಲ್ಲ ಗಾಡಿ ಅದು.
ಪಿಕಪ್ ಕಡಿಮೆ.
ಪಿಕಪ್ ಕಡಿಮೆ, ಅಳ್ಕೊಂತ ಹೋಗುತ್ತೆ ಸರ್, ಹ್ಞೂ ಅಳ್ಕೊಂತ ಹೋಗುತ್ತೆ ಗಾಡಿ ಅದು.
ಓಕೆ, ಇದು ಟಾಟಾ ಗಾಡಿ ಸ್ವಲ್ಪ ಕ್ಯಾಬಿನ್ ಚಿಕ್ಕದಲ್ವಾ?
ಇಲ್ಲ ಸರ್, ಸೇಮ್ ಇರುತ್ತೆ, ಸೇಮ್ ಇರುತ್ತೆ sir.
ಸೇಮ್ ಇರುತ್ತೆ. ಇದು ಹುಬ್ಳಿ ಬಾಡಿ ಕ್ಯಾಬಿನ್ ಅಥವಾ Belgaum body cabin?
Belgaum Belgaum body cabin sir.
Belgaum.
ಹಾಂ ಸರ್.
ಹುಬ್ಳಿದೇ ಮತ್ತೆ ಬೇರೆ ಬರುತ್ತಲ್ವಾ?
ಇಲ್ಲ ಇಲ್ಲ ಸರ್, ಹುಬ್ಳಿ ಬೆಳಗಾಂ ಒಂದೇ ಬಾಡಿ ಕ್ಯಾಬಿನ್ ಸರ್, ಒಂದೇ ಬಾಡಿ ಕ್ಯಾಬಿನ್ ಸರ್, ಎರಡು ಸೇಮ್ ಸರ್.
ಒಂದೇ? ಎರಡು ಸೇಮಾ? ಓಕೆ, ಎರಡು ಸೇಮ್ ಆಗಿದ್ರೆ.
ಹಾಂ ಸರ್,
ಓಕೆ, ಸ್ವಲ್ಪ ಜನ ಹೇಳ್ತಾರೆ ಹುಬ್ಳಿಯಲ್ಲಿ ಅಷ್ಟು ಚೆನ್ನಾಗಿ ಕಟ್ಟಲ್ಲ, ಬೆಳಗಾಮಲ್ಲಿ ಇನ್ನೂ ಸ್ಟ್ಯಾಂಡರ್ಡ್ ಇರುತ್ತೆ ಅಂತ.
ಬೆಳಗಾಮಲ್ಲಿ ಚಲೋ ಕೊಟ್ಟು ಇದೆಲ್ಲ ಬೆಳಗಾಮಲ್ಲಿ ರೆಡಿ ಮಾಡಿದ್ವಿ ಸರ್ ನಾವು ಗಾಡಿ,
ಹುಬ್ಳಿಯಿಂದ ಬೆಳಗಾಂ ಹೋಗಿ ಮಾಡಿಸಿದ್ದು.
ಬೆಳಗಾಂ ಹೋಗಿ ಮಾಡಿಸಿದ್ವಿ ಸರ್.
ಓಕೆ, ಹುಬ್ಳಿಯಲ್ಲೇ ಸಹ ಮಾಡ್ತಾರೆ, ಆದ್ರೆ ನೀವು ಮಾಡಿಸಿಲ್ಲ.
ಮಾ ಮಾಡ್ತಾರೆ ಸರ್, ನಾವು ಮಾಡ್ಸಂಗಿಲ್ಲ ಸರ್, ಅಲ್ಲಿ ಎಲ್ಲ ಲೋಕಲ್ ವರ್ಕರ್ಸ್ ಸರ್ ಅದು.
ಅಂದ್ರೆ ಏನೋ ಮೈನರ್ ಮೈನರ್ ಆದ್ರೆ ಅಷ್ಟೇ ಮಾಡಿಸ್ತಾರೆ ಸರ್. ಒಂದು ಹಳೆ ಗಾಡಿ ನಾವು ಚಸ್ ತಗೊಂಡ್ಬಿಟ್ಟೆ ಅಂದ್ರೆ ಸೀದಾ ಬೆಳಗಾಂಗೆ ತಗೊಂಡು ಹೋಗ್ಬೇಕು ಸರ್ ಗಾಡಿ. ಇದು ಲೋಕಲ್ ಅಲ್ಲಿ ಗಾಡಿ ಚಲೋ ಇಲ್ಲ, ಕೆಲಸ ಮಾಡಿ.
ಎಷ್ಟಾಗತ್ತೆ ಚಾರ್ಜಿಗೆ?
ಚಾರ್ಜಿ ಬೀಳುತ್ತೆ ಸರ್ ನಮ್ಗೆ. ಈಗ ಸ್ವಲ್ಪ ಜಿ ಎಸ್ ಟಿ ಕಡಿಮೆ ಆಗಿದೆ, ಅದು ಕೇಳ್ಬೇಕು ಸರ್. ಈಗ ಒಂದು ನಾಲ್ಕು ಲಕ್ಷ ರೂಪಾಯಿ ಕಡಿಮೆ ಆಗಿದೆ. ಮೊದಲು ಫೋರ್ಟಿ ಫೈವ್ ಲ್ಯಾಕ್ ಬೀಳ್ತಿತ್ತು ಗಾಡಿ, ಎಲ್ಲ ರೆಡಿಯಾಗಿ ರೆಡಿಯಾಗಿ ಫೋರ್ಟಿ ಫೈವ್ ಬೀಳ್ತಿತ್ತು.
ಎಲ್ಲ ರೆಡಿ ಆಗಿ
ಇವಾಗ ಎಲ್ಲ ರೆಡಿಯಾಗಿ ಫೋರ್ಟಿ ಲ್ಯಾಕ್ಸ್ ಮಟ ಥರ್ಟಿ ನೈನ್ ಫೋರ್ಟಿ ಲ್ಯಾಕ್ ಬೀಳುತ್ತಂತೆ ಹೇಳ್ತಿದ್ದಾರೆ.
ಈ ಫೋರ್ಟೀನ್ ವೀಲಿಗೆ.
ಈಗ ಸ್ವಲ್ಪ ಜಿ ಎಸ್ ಟಿ ಕಡಿಮೆ ಆಗಿದೆ ಎಲ್ಲ ಅದು.
ಹೌದು. ಇವಾಗ ಮತ್ತೆ ಬರ್ಲಿಕ್ಕಿದೆಯಾ ನಿಮ್ಮದು ಗಾಡಿ?
ನಮ್ದು ನೋಡ್ಬೇಕು ಸರ್, ಈಗ ಇನ್ನೂ ಒಂದು ಮೂರು ತಿಂಗಳಲ್ಲಿ ಸೋಲಾರ್ ಟೈರ್ ತಗೊಂಡ್ ತಗೋಬೇಕಂತ ಹೇಳಿ ಹೇಳ್ತಿದ್ದಾರೆ ನಮ್ಮ ಓನರು.
ಓಕೆ.
ನೋಡ್ಬೇಕು, ಸೋಲಾರ್ ಟೈರ್ ಇದನ್ನ ಕೊಟ್ಟು ಕೊಟ್ಬಿಟ್ಟು ಸೋಲಾರ್ ಟೈರ್ ಮಾಡ್ಬೇಕಂತ ಪ್ಲಾನ್ ಮಾಡಿ ಒಂದ್ ಮೂರು ಗಾಡಿ ಕೊಡ್ತೇವೆ ಸರ್.
ಮೂರು ಗಾಡಿ ಕೊಟ್ಟು ಮೂರು ಸೋಲ ಟೈರ್ ತಗೋದು ಆಗ್ತಿಲ್ಲ
ಸೋಲಾರ್ ಟೈರ್ ತಗೊಂತೀವಿ ಸರ್. ಬಾಡಿಗೆ ವರ್ಕೌಟ್ ಆಗ್ತಿದೆ ಸರ್, ಆದ್ರೆ ನಮ್ಗೆ ಮೂವತ್ತೈದು ಟನ್ ಈಗ ಲೋಡಿಂಗ್ ಸ್ವಲ್ಪ ಜಾಸ್ತಿ ಈ ಸೈಡಿಂದ ಕೇರಳದಿಂದ ಮೂವತ್ತೈದು ಟನ್ ನಮ್ಗೆ ಸಿಗುತ್ತೆ ಅಂತ ಹೇಳ್ತಿದ್ದಾರೆ.
ಈ ಕಡೆಯಿಂದ
ಆ ಬೊಂಬೈಗೆ ಪ್ಲೈವುಡ್ ಮೂವತ್ತೈದು ಟನ್ ಕಳಿಸ್ಬೋದು ಅಂತ ಹೇಳ್ತಿದ್ದಾರೆ ಓನರು. ನೋಡ್ಬೇಕು, ಇನ್ನೂ ಡೌಟು. ನಾವು ಸೋಲಾರ್ ಟೈರ್ ಹಾಕೋದಿಲ್ಲ, ನಮ್ಮ ಸೋಲಾರ್ ಟೈರ್ ನಮ್ಮ ಓನರ್ ಹೇಳಿದ್ದಾರೆ ಸೋಲಾರ್ ಟೈರ್ ಹಾಕೋದಿಲ್ಲ ಅಂತ ಹೇಳಿ. ಏನ್ ಮಾಡ್ತಾರೆ ನೋಡ್ಬೇಕು.
ನೋಡಬೇಕು.
ಹಾ ಸರ್.
ಓಕೆ. ಇವಾಗ ಸ್ವಲ್ಪ ಜನಕ್ಕೆ ಡೌಟ್ ಇರುತ್ತೆ, ಇವರು ಲಾಂಗ್ ರೂಟಲ್ಲಿ ಇಷ್ಟೆಲ್ಲ ಕಿಲೋಮೀಟರ್ ಅಡ್ಡಾಡ್ತಾರೆ, ಯಾವ ರೀತಿಯಲ್ಲಿ ಪ್ರಾಫಿಟ್ ಎಲ್ಲ ಕ್ಯಾಲ್ಕುಲೇಷನ್ ಮಾಡ್ತಾರೆ ಅಂತ ಸ್ವಲ್ಪ ಹೇಳ್ಬೋದು ಅದು.
ಸರ್ ಹಾ ಸರ್. ಪ್ರಾಫಿಟ್ ಅಂದ್ರೆ ಏನಿಲ್ಲ ಸರ್, ನಮ್ಗೆ ಒಂದು ನಾವು ಇಲ್ಲಿಂದ ಈಗ ಕೊಚ್ಚಿನಿಂದ ಸರ್, ಕೇರಳದಿಂದ ಕೊಚ್ಚಿನಿಂದ ನಾವು ಮುಂಬೈಗೆ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಬಾಡಿಗೆ ಮಾಡ್ತೀವಿ.
ಕೊಚ್ಚಿನಿಂದ
ಕೊಚ್ಚಿನಿಂದ ಎರ್ನಾಕುಲಮಿಂದ ಒಂದು one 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 lakh thirty thousand ಬಾಡಿಗೆ ಮಾಡ್ತೇವೆ ಸರ್ ಪ್ಲೈವುಡ್.
ಫ್ಲಾವಿಡು. ಓಕೆ, ಎಷ್ಟು ಕಿಲೋಮೀಟರ್ ಆಗುತ್ತೆ?
ಅಲ್ಲಿಂದ ಒಂದು ಆಗುತ್ತೆ ಸರ್, ಒಂದು ಹದಿನಾಲ್ಕು ನೂರು ಹದಿನೈದು ನೂರು ಕಿಲೋಮೀಟರ್ ಆಗುತ್ತೆ.
ಹದಿನೈದು ನೂರು.
ಹದಿನೈದು ನೂರು ಕಿಲೋಮೀಟರ್ ಆಗುತ್ತೆ.
ಓಕೆ, ಎಷ್ಟು ದಿನಕ್ಕೆಲ್ಲ ಹೋಗ್ಬೋದು?
ನಾವು ಹೋಗ್ಬೋದು ಸರ್, ನಾವು ಹೊಡೆದ್ರೆ ಎರಡೂವರೆ ಮೂರು ದಿನಕ್ಕೆ ಹೋಗ್ಬಿಡ್ತೇವೆ ಸರ್.
ಓಕೆ, ನಾನ್ ಸ್ಟಾಪ್ ಆಗಿ.
ಹೊಡ್ಕೊಂಡು ಹೋದ್ರೆ ಗಾಡಿ ನಾನ್ ಸ್ಟಾಪ್ ಆಗಿ ಹೋಗ್ಬಿಡ್ತೇವೆ ಸರ್.
ಓಕೆ
ಇವತ್ತು ನಾವು ಇವತ್ತು ಏನ್ ಸರ್, ಇವತ್ತು ಸ್ಯಾಟರ್ಡೆ, ಇವತ್ತು ಗಾಡಿ ರಾತ್ರಿ ಲೋಡ್ ಆತಂದ್ರೆ ಸ್ಯಾಟರ್ಡೆ ಗಾಡಿ ನೈಟ್ ಹತ್ತು ಗಂಟೆಗೆ ನಾವು ಬಿಟ್ಟು ಅಂದ್ರೆ ಸರ್ ಕೇರಳ ಕೇರಳದಿಂದ ಬೆಳಗ್ಗೆ ನಾಲ್ಕು ಐದು ಗಂಟೆಗೆ ಮಂಗಳೂರು ಇರ್ತೇವೆ.
ಓಕೆ. ಎಲ್ಲಿ ಕೇರಳದಿಂದ?
ಮಂಗಳೂರಿಂದ ಮತ್ತೆ ತಿರ್ಗಾ ಸಂಜೆ ಮುಂದೆ ಹುಬ್ಳಿ ಒಂದು ಐದಾರು ಗಂಟೆ ಏಳು ಗಂಟೆ ಮಟ್ಟ ಹುಬ್ಳಿ ಇರ್ತೇವೆ.
ಓಕೆ.
ಹುಬ್ಳಿ ಮತ್ತೆ ತಿರ್ಗಾ ಈ ಏಳು ಎಂಟು ಗಂಟೆ ಬಿಟ್ಟು ಅಂದ್ರೆ ಬೆಳಗ್ಗೆ ಒಂಬತ್ತು ಗಂಟೆ ಹತ್ತು ಗಂಟೆ ಮುಂಬೈ ಇರ್ತೀವಿ ಸರ್.
ಮುಂಬೈ ಆ ಥರ ನಾನ್ ಸ್ಟಾಪ್ ಆಗಿ ಡಬಲ್ ಡ್ರೈವರು.
ಹಾಂ ಸರ್, ಆ ಥರ ಹೊಡಿತೀವಿ ಸರ್, ನಾನ್ ಸ್ಟಾಪ್ ಹೊಡಿತೀವಿ ಸರ್ ಗಾಡಿ, Double driver.
ಮತ್ತು ಆ ಕಡೆಯಿಂದ
ಆ ಕಡೆಯಿಂದ ನಮ್ಗೆ ಬರುತ್ತೆ ಸರ್ ಲೋಡು, ಐಲ್ ಬರುತ್ತೆ, ವೋಲ್ವೋ ಐಲ್. ಗುಜರಾತಿಂದ ಕೇರಳಗೆ ಬಾಡಿಗೆ ಚಲೋ ಬರುತ್ತೆ ಸರ್.
ಗುಜರಾತಿಂದ.
ಒಂದ್ ಲಕ್ಷದ ಐವತ್ತು ಸಾವಿರ ಅರವತ್ತು ಸಾವಿರ
ಓಕೆ, ಮುಂಬೈಯಿಂದ ಸ್ವಲ್ಪ ಕಡಿಮೆನಾ?
ಕಡಿಮೆ, ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಒಂದು ಒಂದು ಹತ್ತು, ಈ ಒನ್ ಟ್ವೆಂಟಿ ಕೆಳಗಡೆ ಬರುತ್ತೆ ಸರ್.
ಓಕೆ, ಅಷ್ಟು ಅಷ್ಟೇ.
ಒನ್ ಟ್ವೆಂಟಿ ಮೇಲಂತರೂ ಬರಂಗಿಲ್ಲ, ಒನ್ ಒನ್ ಟ್ವೆಂಟಿ ಕೆಳಗಡೆ ಬರುತ್ತೆ.
ಓಕೆ ಓಕೆ. ಆ ಕಡೆಯಿಂದ ಕಿಲೋಮೀಟರ್ ಎಷ್ಟಾಗುತ್ತೆ ಮುಂಬೈ ಗುಜರಾತಿಂದ ಬಂದರೆ,
ಯಾವ ಕಡೆಯಿಂದ ಸರ್? ಅಲ್ಲೇ ಗುಜರಾತಿಂದ ಬಂದ್ರೆ ಒಂದು ಇನ್ನೂರು ಕಿಲೋಮೀಟರ್ ಜಾಸ್ತಿ ಆಗುತ್ತೆ ಸರ್ ಅಷ್ಟೇ.
ಕೇರಳಕ್ಕೆ ಬಂದರೆ?
ಕೇರಳಕ್ಕೆ ಬಂದ್ರೆ ಇನ್ನೂರು ಕಿಲೋಮೀಟರ್ ಜಾಸ್ತಿ ಆಗುತ್ತೆ.
ಓಕೆ, ಬಾಡಿಗೆ ಸೇಮು
ಬಾಡಿಗೆ ಇಲ್ಲ ಸರ್, ಸ್ವಲ್ಪ ಜಾಸ್ತಿ ಇರುತ್ತೆ ಸರ್ ಬಾಡಿಗೆ.
ಜಾಸ್ತಿ ಇರುತ್ತೆ.
ಹಾಂ ಸರ್, ಅದು ವಾಪಿಂದ ತುಂಬ್ತಿರ್ವಲ್ಲ ಸರ್ ನಾವು, ಒಂದು ನಲ್ವತ್ತು ಒಂದು ಐವತ್ತು ಬಾಡಿಗೆ ಸಿಗುತ್ತೆ.
ಒಂದು ನಲವತ್ತೊಂದು ಐವತ್ತು.
ಹಾಂ ಸರ್. ಟನ್ನಿಗೆ ಐದು ಸಾವಿರ ಇರುತ್ತೆ ಸರ್.
ಟನ್ನಿಗೆ ಐದು ಸಾವಿರ.
ಐದು ಸಾವಿರ ಇರುತ್ತೆ. ಮೂವತ್ತು ಟನ್ ಹಾಕ್ತೀವಿ ಸರ್ ನಾವು.
ಓಕೆ, ಅಂದರೆ ಸೀಸನ್ ಮೇಲೆ ಡಿಪೆಂಡಾ? ಸೀಸನಿಗೆ ಇನ್ನೂ ಜಾಸ್ತಿ ಆಗುತ್ತಾ
ಇಲ್ಲ ಸರ್, ನಮಗೆ ಈ ಗಾಡಿಗೆ ಸೀಸನ್ ಅಂತೂ ಏನಿಲ್ಲ, ಎಲ್ಲ ನಾರ್ಮಲ್ ನಾರ್ಮಲ್ ಇದ್ದ ಎಲ್ಲ ಎನಿ ಟೈಮ್ ಸೀಸನ್ ಸರ್. ಈ ಗಾಡಿಗೆ ದುಡಿಯೋ ಕರೆಕ್ಟಾಗಿ ಇರ್ಬೇಕು ಸರ್ ಅಷ್ಟೇ.
ಇದ್ರ ಮೇಲೆ.
ಇದರ ದುಡಿಯೋ ಕರೆಕ್ಟಾಗಿ ನಿಯತ್ತಾಗಿ ಇದ್ಬಿಟ್ರೆ ಏನು ಪ್ರಾಬ್ಲಮ್ ಇಲ್ಲ ಗಾಡಿ.
ಓಕೆ, ಇವಾಗ ಆ ಕಡೆಯಿಂದ ಬರ್ತೀರಾ? ಬರಬೇಕಾದ್ರೆ ಎಷ್ಟು ದಿನಕ್ಕೆ ಬರ್ತೀರಾ?
ಗುಜರಾತಿಂದ ಕೊಚ್ಚಿನ್ಗೆ, ಮಂಗಳೂರಿಗೆ ಪಾರ್ಸಲ್ ಬರುತ್ತೆ ಸರ್ ಬಟ್ಟೆ, ಸೂರತಿಂದ ಬರುತ್ತೆ ಸರ್ ಬಟ್ಟೆ, ಚೆನ್ನಾಗಿರುತ್ತೆ ಸರ್ ಬಾಡಿಗೆ.
ಹಾಂ ಹಾಂ, ಅದು ಚೆನ್ನಾಗಿರುತ್ತೆ, ಹೈಟ್ ಜಾಸ್ತಿ ಬರುತ್ತೆ ಹಾಗೆ.
ಹೈಟ್ ಜಾಸ್ತಿ ಬರುತ್ತೆ ಸರ್. ಹೈಟು ತುಂಬ್ತೇವೆ ಸರ್ ನಾವು. ಹೈಟು ಕ್ಯಾಬಿನ್ ಮೇಲೆ ಎರಡು ಫೂಟು ಆದ್ರೆ ನಡೆಯುತ್ತೆ, ನಮ್ಗೇನು ಪ್ರಾಬ್ಲಮ್ ಇಲ್ಲ, ತುಂಬ್ತೀವಿ ಸರ್. ಸ್ವಲ್ಪ ಹೈಟು ರಿಸ್ಕ್ ಅಷ್ಟೇ, ಬಾರ್ಡ್ರಲ್ಲಿ ಬಿಡಂಗಿಲ್ಲ ಗಾಡಿ, ರೊಕ್ಕ ತೊಗೊಂಡು ಬಿಡ್ತಾರೆ ಸರ್.
ಹೌದು. ಓಕೆ, ಇವಾಗ ಆ ಕಡೆಯಿಂದ ಡೀಸೆಲ್ ಎಷ್ಟು ಬೇಕಾಗುತ್ತೆ ನಿಮಗೆ ಬರಲಿಕ್ಕೆ?
ಗುಜರಾತಿಂದ ಕೊಚ್ಚಿನಿಗೆ ಡೀಸೆಲ್ ಸರ್, ಡೀಸೆಲ್ ನಮಗೆ ಬೇಕಾಗುತ್ತೆ ಸರ್ ಒಂದು ಅರವತ್ತು ಸಾವಿರ ಡೀಸೆಲ್ ತೊಗೊಂತದೆ ಗಾಡಿ ಒಂದ್ ಸೈಡಿಗೆ ಅರವತ್ತು.
ಹೌದು, ಒಂದು ಸೈಡಿಗೆ ಹೋಗ್ಬೇಕಾದ್ರೆ
ಹೋಗ್ಬೇಕಾದ್ರಲ್ಲಿ ಗುಜರಾತಿಗೆ ಹೋಗ್ಬೇಕಂದ್ರೆ ಸೇಮ್ ತಗೊಂತದೆ ಸರ್ ಗಾಡಿ, ಒಂದು ಹತ್ತು ಹದಿನೈದು ಲೀಟರ್ ಫರಕ್ ಮಾಡುತ್ತೆ ಅಷ್ಟೇ, ಸೇಮ್ ರೇಟ್ ತಗೊಂತೈತೆ ಗಾಡಿ.
ಅರವತ್ತು ಸಾವಿರ. ಓಕೆ ಓಕೆ, ಎಷ್ಟು ಎವರೇಜ್ ಬಂದರೆ
ನಮಗೆ ಎವರೇಜ್ ನೋಡಿ ಸರ್, ನಾವು ಗಾಡಿ ಹೊಡೆದ್ಮೇಲೆ ನಾವು ಕರೆಕ್ಟಾಗಿ ಓನರ್ ಕಮ್ ಡ್ರೈವರ್ ಹೆಂಗ್ ನಾವು ಮೇಂಟೈನ್ ಮಾಡ್ತೀವಿ ಗಾಡಿ ಅದ್ರ ಮೇಲೆ ಸರ್. ನಮಗೆ ಇದು ಕಿಲೋಮೀಟರ್ ಒಂದು ಲೀಟ್ರಿಗೆ ಮೂರು ಮಿನಿಮಮ್ ಮೂರು ಕೊಡುತ್ತೆ ಸರ್ ಗಾಡಿ. ನಾವು ನಮ್ಮ ಮೇಲೆ ಡಿಪೆಂಡ್ ಸರ್, ಮೂರುವರೆ ನಾಲ್ಕರ ಮಟ್ಟ ಜಗ್ತೇವೆ ಸರ್ ನಾವು. ಹಾಗಾದ್ರೆ ಮೂರು ಮೂರು point seven three three point seven three point eight ಮಟ್ಟ ನಮ್ ನಮ್ಮ ಕೈಯಲ್ಲೇ ಬರುತ್ತೆ ಸರ್ ಗಾಡಿ.
ನೀವು ತೆಗಿತೀರಾ?
ನಾವು ತೆಗಿತೀವಿ ಸರ್ ಗಾಡಿ.
ಓಕೆ, ಆ ಥರ ಓಡಿಸ್ತೀರಾ ನೀವು?
ಆ ಥರ ನಾರ್ಮಲ್ ಆಗಿ ಓಡಿಸ್ಬೇಕು sir. Twenty R P M ಹೊಡಿಬಾರ್ದು sir ಗಾಡಿ, ಸ್ವಲ್ಪ ಆರ್ ಪಿ ಎಮ್ ಕಡಿಮೆ ಇಟ್ಟು ಹೊಡಿಬೇಕು ಸರ್ ಗಾಡಿ.
ಓಕೆ, ಆರ್ ಪಿ ಎಮ್ ಕಡಿಮೆ ಇಟ್ಟು ಹೊಡಿಬೇಕು, ಆವಾಗ ಚೆನ್ನಾಗಿ ಟಾಟಾದಲ್ಲಿ ಮೈಲೇಜ್ ಬರುತ್ತೆ.
ಆರ್ ಪಿ ಎಮ್ ಕಡಿಮೆ ಇಟ್ಟು ಹೊಡಿಬೇಕು ಸರ್ ಗಾಡಿ. ಬರುತ್ತೆ ಸರ್, ಮೈಲೇಜ್ ಬರುತ್ತೆ, ಮೈಲೇಜು ಬರುತ್ತೆ, ಗಾಡಿ ಪಿಕಪ್ ಇದೆ ಸರ್.
ಓಕೆ,
ಗಾಡಿ ಒಂದು ಒಳ್ಳೆ ಗಾಡಿ ಸರ್, ಟಾಟಾ ಗಾಡಿ ಒಂದು ಒಳ್ಳೆ ಗಾಡಿ ಸರ್.
ಟಾಟಾ.
ಈ ಗಾಡಿಗೆ ಯಾರು ಹೆಸರು ಇಡನ್ ತಕ್ಕಂಗಿಲ್ಲ ಸರ್.
ಓಕೆ, ಟಾಟಾಗೆ.
ಹಾ, ಟಾಟಾ ಗಾಡಿ ಅದು ಲೈಲ್ಯಾಂಡು ಒಳ್ಳೆ ಗಾಡಿನೇ ಸರ್. ನಾವು ಗಾಡಿ ಬಗ್ಗೆ ಹಂಗೇನ್ ಹೇಳಂಗಿಲ್ಲ, ಒಳ್ಳೆ ಗಾಡಿನೇ. ಆದ್ರೂ ನಮ್ಗೆ ಅದು ಸ್ವಲ್ಪ ಘಾಟಲ್ಲಿ ನಡೆಯಂಗಿಲ್ಲ ಸರ್. ನಮ್ಗೆ ಹೊಡಿಬೇಕಂದ್ರೆ ನಲ್ವತ್ತು ಟನ್ ಹಾಕಿ ನಾವು ಸುಮ್ ಒಂದೇ ಗೇರಲ್ಲಿ ಹೋಗುತ್ತೆ ಸರ್ ನಮ್ ಗಾಡಿ. ಒಂದೇನು ಸರ್, ನಮ್ಮ ಹರ್ಬಲ್ ಘಾಟ್ನಲ್ಲಿ ಇದಕ್ಕೆ ಥರ್ಡ್ ಗೇರ್ ನಲ್ಲಿ ಹೋಗುತ್ತೆ ಸರ್ ನಮ್ದು ಮೂವತ್ತು ಟನ್ ಹಾಕಿ ಗಾಡಿ. ಒಂದು ಎರಡು ಕಡೆ ಅಷ್ಟೇ ಸೆಕೆಂಡ್ ಸ್ಪೆಷಲ್ ತಗೊಂತಿದ್ವಿ ಗಾಡಿ.
ಓಕೆ, ಸಿ ಗೇರ್ ಎಲ್ಲಿ ಯೂಸ್ ಮಾಡಲ್ಲ
ನಾವು ಸಿ ಗೇರ್ ಅಲ್ಲೇ ಯೂಸ್ ಮಾಡಂಗೇ ಇಲ್ಲ ಟಾಟಾದಲ್ಲಿ.
ಟಾಟಾದಲ್ಲಿ?
ಎಲ್ಲಿ ಯೂಸ್ ಫಸ್ಟ್ ಸ್ಪೆಷಲ್ ಎಲ್ಲಿ ಕೊಡೋಂಗೂ ಇಲ್ಲ ಸರ್ ನಾವು ಗಾಡಿ.
ಹಾಗೆ
ಎಂತ ದೊಡ್ಡ ಘಾಟ್ ಇದ್ರು ಫಸ್ಟ್ ಗೇರ್ ಫಸ್ಟ್ ಸ್ಪೆಷಲ್ ಕೊಡಂಗೇ ಇಲ್ಲ ಸರ್ ಗಾಡಿ. ಆ ತರ ಮೇಂಟೈನ್ ಮಾಡ್ತೀವಿ ಸರ್ ಗಾಡಿ.
ಆ ಥರ.
ಹಾಂ ಸರ್.
ಓಕೆ, ಅದೇ ಲೈಲ್ಯಾಂಡ್ ಹಾಕಿದ್ದೀರಾ? ಲೈಲ್ಯಾಂಡ್ ಓಡಿಸಿದ್ದೀರಾ?
ಅದನ್ನ ಲೈಲನ್ ಓಡಿಸಿದೀವಿ ಸರ್ ಗಾಡಿ.
ಓಡಿಸಿದ್ದೀರಾ?
ಅದ ಗೇರ್ ಹಾಕಿ ಹಾಕ್ಬಿಟ್ಟು ಬೇಜಾರ್ ಬಂದ್ಬಿಡುತ್ತೆ ಸರ್.
ಓಕೆ,
ಒಂದ್ ಸ್ವಲ್ಪ ಇಷ್ಟ ಪತ್ತಿದೆ ಅಂದ್ರೆ ಎರಡು ಗೇರ್ ಗೇರ್ ತಕೊಂಡು ಹೋಗ್ಬೇಕು ಸರ್ ಗಾಡಿ.
ಟಾಟಾಗೆ ಹಾಗಿಲ್ಲ, ಕೆಳಗಿಂದ ಒಂದೇ ಗೇರು.
ಒಂದೇ ಗೇರ್ ಸರ್. ಈಗ ಬಿ ಎಸ್ ಸಿಕ್ಸ್ ಅಲ್ಲಿ ಏನ್ ಕೊಟ್ಟಿದ್ದಾನೆ, ಬಟನ್ ಕೊಟ್ಟು ಬಿಟ್ಟಿದ್ದಾನೆ ಸರ್, Button system.
ಹೌದು.
ಇದು ಈಗ ಥರ್ಡ್ ಗೇರ್ ಅಲ್ಲಿ ಗಾಡಿ ಓಡ್ತಿಲ್ಲ ಅಂದ್ರೆ ಈ ಬಟನ್ ಪ್ರೆಸ್ ಮಾಡ್ಬಿಟ್ರೆ ಸರ್ ಅದೇ ಅದೇ ಗೇರಲ್ಲಿ ಹೋಗ್ಬಿಡುತ್ತೆ ಗಾಡಿ, ಅದೇ ಗೇರಲ್ಲಿ ಹೋಗ್ ಹೋಗ್ಬಿಡುತ್ತೆ, ಸಡನ್ಲಿ ಪಿಕಪ್ ತಗೊಂಡ್ಬಿಡುತ್ತೆ.
ಓಕೆ, ಹೋಗ್ಬಿಡುತ್ತೆ. ಓಕೆ, ಸಡನ್ ಪಿಕಪ್ ತಗೊಳುತ್ತೆ. ಓಕೆ,
ಹಾ, ಅದು ಏನ್ ಸ್ವಲ್ಪ ಏನಾದರೂ ಸ್ವಲ್ಪ ನಾರ್ಮಲ್ ಇತ್ತಂದ್ರೆ ಸ್ವಲ್ಪ ಗೇರ್ ತೆಗಿಬೇಕು ಅನ್ನೋದು. ಟಾಪ್ ಗೇರ್ ಅಲ್ಲಿ ಹೊಂಟಿದೆ ಗಾಡಿ, ಒಂದ್ ಗೇರ್ ತಕೊಂಡು ಹೋಗ್ಬೇಕಂದ್ರು ಗಾಡಿ ಅದು ಗೇರ್ ತೆಗೆದು ಬೇಡ ಸರ್. ಅದು ಇದು ಈ ಈ- ಈ ಬಟನ್ ಒತ್ತಕ್ ಬಿಟ್ರೆ ಆರಾಮಾಗಿ ಹೋಗಿ ಪಾಸ್ ಆಗುತ್ತೆ ಗಾಡಿ, ಹೋಗ್ಬಿಡುತ್ತೆ ಸರ್.
ಹೋಗ್ಬಿಡತ್ತೆ.
ಅದೇ ಸ್ಪೀಡಲ್ಲಿ ಹೋಗುತ್ತೆ ಗಾಡಿ.
ಓಕೆ ಓಕೆ ನೀವು ಮಂತಿಗೆಲ್ಲ ಜಾಸ್ತಿ ಟ್ರಿಪ್ ಮಾಡ್ಲಿಕ್ಕೆ ಆಗಲ್ವಾ?
ಹಾಂ ಸರ್. ಇಲ್ಲ ಸರ್, ಮಾಡ್ಲಿಕ್ಕೆ ಆಗುತ್ತೆ, ಆದ್ರೆ ಸ್ವಲ್ಪ ಲೋಡ್ ಲೋಡಿಂಗ್ ಸ್ಪೀಡ್ ಇರ್ಬೇಕು ಸರ್. ಲೋಡಿಂಗು ಅನ್ಲೋಡಿಂಗ್. ಈಗ ನಾವು ಪ್ರೈವೇಟ್ ಲೋಡ್ ಮಾಡಕ್ ಹೋಗ್ಬಿಟ್ಟು ಅಂದ್ರೆ ಬೆಳಗ್ಗೆ ಹೋಗಿರ್ತೇವೆ ಸರ್ ನಾವು ಏಳು ಗಂಟೆ ಒಂಬತ್ತು ಹತ್ತು ಗಂಟೆಗೆ ಪಾಯಿಂಟಿಗೆ ಹೋಗಿರ್ತೀವಿ.
ಓಕೆ.
ಅವ್ರು ಸಂಜೆ ಮುಂದೆ ಒಂಬತ್ತು ಗಂಟೆಗೆ ಗಾಡಿ ಲೋಡಿಂಗ್ ಹಚ್ಕೊಂತಾರೆ. ಅಲ್ಲೇ ಹೋಗಿ ಒಂಬತ್ತು ಗಂಟೆಗೆ ಲೋಡಿಂಗ್ ಹಚ್ಕೊಂತಾರೆ. ಲೋಡಿಂಗ್ ಹಚ್ಕೊಂಡ್ ಬಿಟ್ಟು ಅವರು ರಾತ್ರಿ ಹನ್ನೆರಡು ಒಂದ್ ಗಂಟೆ ಮಟ ಲೋಡ್ ಮಾಡ್ಕೊಡ್ತಾರೆ ನಮ್ಗೆ ಗಾಡಿ ನೈಟು.
ನೈಟು.
ನಾವು ಅಲ್ಲೇ ನೈಟ್ ಲೋಡ್ ಮಾಡಿದಂದ್ರೆ ನಾವು ಒಂದ್ ಗಂಟೆಗೆ ಬಿಲ್ ಗಿಲ್ ಎಲ್ಲ ತಗೊಂಡ್ಬಿಟ್ರೆ ಅಲ್ಲಿಂದ ಬಿಟ್ರೆ ನಾವು ಸೀದಾ ಮಾಹಿಗೆ ಬರೋ ಮಟ, ಕೇರಳದಲ್ಲಿ ಮಾಯಿ ಅಂತಿದೆ ಸರ್ ಒಂದೂರು, ಮಾಯಿಗೆ ಹಾ ಮಾಯಿಲಿ ಡೀಸೆಲ್ ಆಗುತ್ತೆ ಸರ್, ಸ್ವಲ್ಪ ಕಡಿಮೆ ರೇಟ್ ಆಗುತ್ತೆ ಸರ್ ಅಲ್ಲಿ.
ಹೌದು, ಮೈಯಲ್ಲಿ ಡೀಸೆಲ್ ಹಾಕೋದು ನೀವು? ಹೌದು, ಕಡಿಮೆ ರೇಟ್ ಆಗುತ್ತೆ.
ಮಾಯಿಗೆ ಬರೋ ಮಟ ಕರೆಕ್ಟ್ ಒಂದು ಬೆಳಗ್ಗೆ ಒಂದು ಐದು ಆರು ಏಳು ಗಂಟೆ ಆಗುತ್ತೆ ಸರ್, ಏಳು ಗಂಟೆ ಅಂತೂ ಆಗುತ್ತೆ ಸರ್ ಮಾಯಿಗೆ ಬರೋ ಮಟ.
ಓಕೆ, ಏಳು ಗಂಟೆ. ಅಲ್ಲಿಂದ ಮತ್ತೆ ಡೀಸೆಲ್ ಫುಲ್ ಮಾಡಿದರೆ ಮತ್ತೆ ಹುಬ್ಳಿಯಲ್ಲಿ ಹಾಕೋದಾ?
ಇಲ್ಲ ಸರ್, ಹಾ ನಮ್ದು ನಮ್ಗೆಲ್ಲ ಕಡಿಮೆ ಆಗುತ್ತೆ ಡೀಸೆಲ್ ಅಲ್ಲಿ ಹಾಕೊಂಡ್ ಬಿಡ್ತೀವಿ ಸರ್.
ಅಲ್ಲಿ
ಹಾಂ ಸರ್, ಮಾ ಈ ಸೈಡ್ ಮಾಯಿ ಕಡೆ ಈ ಸೈಡ್ ಬಂದ್ರೆ ಅಷ್ಟೇ ಅಲ್ಲಿ ಫುಲ್ ಮಾಡ್ಕೊಳ್ಳೋದು ನಾವು.
ಮಾಯಲ್ಲಿ
ಹಾಂ ಮತ್ತು ಆ ಸೈಡು ಮತ್ತು ಈ ಗೋವಾ ಸೈಡು, ಗೋವಾ ಗೋವಾದಲ್ಲಿ ಕಡಿಮೆ ಇದೆ ಸರ್ ರೇಟು, ಗೋವಾದಲ್ಲಿ ಕಡಿಮೆ ಇದೆ.
ಗೋವಾ ಸೈಡು, ಗೋವಾದಲ್ಲಿ. ಓಕೆ, ಇವಾಗ ಹುಬ್ಳಿ ರೂಟ್ ಬಿಟ್ಟು ಎಷ್ಟು ಮಂತ್ ಆಯಿತು?
ಇಲ್ಲ ಸರ್, ನಾವು ಇದೇ ಒಂದು ಟ್ರಿಪ್ ಈ ರೂಟಿಗೆ ಬಂದಿದ್ದು, ನೋಡುವ ಅಂತಿಲ್ಲ ಸರ್, ನಾವು ಮುಂದೆ ಗಾಡಿ ಇಲ್ಲೇ ಅಡ್- ಅಡ್ಡಾಡ್ತೀವಿ.
ನೋಡುವ ಅಂತನಾ?
ನಮ್ಮ ಓನರ್ ಬಂದಿದ್ದಿಲ್ಲ ಸರ್ ಈ ರೂಟಿಗೆ.
ಅದಕ್ಕೆ ಹೋಗುವ ಅಂತ ಹೋಗಿದ್ದು.
ನಮ್ಮ ಓನರ್ ಈ ಸೈಡಿನ ಗಾಡಿ ಓಡ್ಸ ಅಂತಾರೆ, ನೋಡೋಣ ಬಾ ಅಂತೇಳಿ ಕರ್ಕೊಂಡು ಬಂದಾರೆ ಸರ್.
ಹಾಗೆ ಚೆನ್ನಾಗೈತೆ.
ಹಾಂ ಸರ್, ಚಲೋ ಇದೆ ಸರ್ ರೋಡ್, ಹಂಗೇನಿಲ್ಲ. ಅಲ್ಲಿ ಸ್ವಲ್ಪ ಮೈನರ್ ಮೈನರ್ ಕೆಲಸ ಮಾಡ್ತಿದ್ದಾರೆ, ಇನ್ನೂ ಒಂದು ಸ್ವಲ್ಪ ಕೆಲಸ ಮಾಡಿಬಿಟ್ರೆ ಚಲೋ ಆಗುತ್ತೆ ಸರ್.
ಓಕೆ, ಎಷ್ಟು ಖರ್ಚು ಕಡಿಮೆ ಆಗುತ್ತೆ
ಈಗ ಕಡಿಮೆ ಆಗುತ್ತೆ ಸರ್, ಒಂದು ಹತ್ತು ಸಾವಿರ ರೂಪಾಯಿ ಉಳಿಯುತ್ತೆ ಸರ್.
ಆ ಕಡೆಗೆ ಈ ಕಡೆಗೆ?
ಈ ಗಾಡಿಗೆ ಹತ್ತು ಸಾವಿರ ರೂಪಾಯಿ ಉಳಿಯುತ್ತೆ ಸರ್.
ಓಕೆ,
ಯಾಕಂದ್ರೆ ಸರ್ ಈ ಸರ್ ಟೋಲ್ ಇಲ್ಲ ಸರ್.
ಹತ್ತು ಸಾವಿರ ಉಳಿಯುತ್ತೆ ಒಂದು ಸೈಡಿಗೆ.
ಈ ಒಂದು ಟೋ ಒಂದು ಸೈಡಿಗೆ ಒಂದು ಟೋಲು ಇಲ್ಲ ಸರ್ ಇಲ್ಲಿ.
ಹಾಗಿದ್ರೆ ಹೋಗ್ಬೇಕಿದ್ರೆ ಇನ್ನೊಂದು ಹತ್ತು ಸಾವಿರ ಉಳಿಯುತ್ತೆ.
ಹಾಂ ಉಳಿಯುತ್ತೆ ಸರ್.
ಹಾಗೆ
ಟೋಲ್ ಇಲ್ಲ ಸರ್. ನಾವು ಆ ಸೈಡಿಂದ ಹೋಗ್ಬಿಟ್ರೆ ಒಂದು ಆರು ಏಳು ಸಾವಿರ ರೂಪಾಯಿ ಟೋಲಿಗೆ ಹೋಗ್ತಾವೆ ಸರ್. ಆ ಆ ಕಡೆಯಿಂದ ಹೋಗ್ಬಿಟ್ರೆ ಆರು ಏಳು ಸಾವಿರ, ಆ ಸೈಡ್ ಹೋದ್ರೆ ಒಂದು ಆರು ಏಳು ಸಾವಿರ ರೂಪಾಯಿ ಟೋಲಿಗೆ ಹೋಗ್ತಾವೆ ಸರ್.
ಹುಬ್ಳಿ ಯಲ್ಲಾಪುರ ಮೇಲಿಂದ ಹೋಗಿದ್ರೆ. ಓಕೆ ಓಕೆ, ಇದೀಗ ಅಂಕೋಲಾ ಟೋಲ್ ಒಂದು ಬಿಟ್ಟರೆ ಮತ್ತೆಲ್ಲೇ ಟೋಲ್ ಇಲ್ಲ.
ಈ ಸೈಡ್ ಒಂದು ಟೋಲು ಇಲ್ಲ ಸರ್. ಮತ್ತೆ ಈಗ ಈಗ ಜಸ್ಟ್ ಒಂದು ಟೋಲ್ ಬಂದಿದೆ, ಇದೇ ಒಂದು ಟೋಲ್ ಸರ್ ಇದು.
ಹೌದು, ಅಂಕೋಲಾ ಟೋಲು
ಅದು ಈ ಟೋಲ್ ಬಿಟ್ಟರೆ ಒಂದು ಟೋಲು ಇಲ್ಲಿ ರೆಡಿ ಆಗಿಲ್ಲ ಸರ್ ಇನ್ನು. ರೂಟ್ ಟೋಲ್ ಇದಾವೆ ಸರ್, ಸ್ಟಾರ್ಟ್ ಆಗಿಲ್ಲ. ಸ್ಟಾರ್ಟ್ ಆಗಿಬಿಟ್ರೆ ಅದು ಇಲ್ಲೇನು ಸೇಮ್ ಖರ್ಚು ಬರುತ್ತೆ.
ಸೇಮ್ ಖರ್ಚು ಬರುತ್ತೆ,
ಹಾಂ ಸರ್, ಸ್ಟಾರ್ಟ್ ಆಗಿಲ್ಲ, ಕಿಲೋಮೀಟರ್ ಅಷ್ಟಾಗುತ್ತೆ. ಇಲ್ಲೇನು ಆ ಆ ರೊಟೇಷನ್ ಅಂದ್ರೆ ಸ್ವಲ್ಪ ಜಾಮ್ ಇರುತ್ತೆ sir road. Pune, Karad, Kolhapur express highway mutton full jam ಇರುತ್ತೆ ಸರ್ ರೋಡು.
ಫುಲ್ ಜಾಮ್ ಇರುತ್ತೆ.
ಜಾಮ್ ಕಿಲೋಮೀಟರ್ ಸೇಮ್ ಒಂದು ಹತ್ತು ಹದಿನೈದು ಕಿಲೋಮೀಟರ್, ಒಂದು ಇಪ್ಪತ್ತು ಮೂವತ್ತು ಕಿಲೋಮೀಟರ್ ಡಿಫ್ರೆನ್ಸ್ ಇದೆ ಸರ್ ರೋಡ್.
ಕಿಲೋಮೀಟರ್ ಸೇಮ್ ಆಗುತ್ತಾ ಆ ಕಡೆ ಈ ಕಡೆ? ಯಾವ್ದಿದ್ದ ಸ್ವಲ್ಪ ಜಾಸ್ತಿ, ಇದೇ ಕಡಿಮೆ.
ಇದು ಕಡಿಮೆ ಆಗುತ್ತೆ ಸರ್, ಅದು ಸ್ವಲ್ಪ ಜಾಸ್ತಿ ಆಗುತ್ತೆ.
ಹಾಗೆ.
ಹಾಂ ಸರ್.
ಓಕೆ ಓಕೆ ಸರ್, ಇವಾಗ ಹೊಸದಾಗಿ ಲಾರಿ ಮಾಡೋರಿಗೆ ಏನಂತ ಮೆಸೇಜಸ್ ಕೊಡ್ತೀರಾ?
ಟಾಟಾ ಮಾಡ್ಬೇಕು ಸರ್ ಗಾಡಿ.
ಟಾಟಾ.
ಲಾ ಲಾರಿ ಮಾಡೋರು ಅಂದ್ರೆ ಬಿ ಎಸ್ ಸಿಕ್ಸ್ ಮಾಡ್ಬೇಕು ಸರ್ ಗಾಡಿ, ಟಾಟಾ ಮಾಡ್ಬೇಕು ಸರ್ ಗಾಡಿ.
ಓಕೆ ಓಕೆ, ಕೊನೆಯಲ್ಲಿ ನಮ್ಮ ಕಾಶ್ಮೀರ ಕನ್ನಡಿಗ ಯೂಟ್ಯೂಬ್ ಚಾನೆಲ್ ಬಗ್ಗೆ ಏನಂತ?
ಏನಿಲ್ಲ ಸರ್, ನೀವು ಮುಂದೆ ಬೆಳೀಲಿ ಅಷ್ಟೇ, ನಮ್ಗೇನು ಗೊತ್ತಿಲ್ಲ, ಚಲೋ ಆಗಲಿ ಅಷ್ಟೇ.
Okay sir, thank you, thank you so much sir.
Thank you sir.
ಎಸ್, ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ನಮ್ಮ ಇವತ್ತಿನ ಟಾಟಾ ಹುಬ್ಳಿ ಲಾರಿಯ ಒಂದು ಬ್ಲಾಗ್. ಇನ್ನಷ್ಟು ಹೊಸ ಹೊಸ ಲಾರಿಯ ಬ್ಲಾಗ್ನೊಂದಿಗೆ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಯೂಟ್ಯೂಬ್ ಚಾನೆಲ್ನ ವಿಸಿಟ್ ಮಾಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching.